ಶ್ರೀಮತಿ ಪಾರ್ವತಿಯವರು ಬರೆದಿರತಕ್ಕಂಥ ಪತ್ರವನ್ನು ಅವರೇ ರಿಟ್ ಅರ್ಜಿ ಜೊತೆ ಹಾಕಿದ್ದಾರೆ. ಇಲ್ಲಿ ಮೊದಲನೇ ಪುಟ ಮಾತ್ರ ಆಗಿದೆ ನೋಡಿ, ಐನೂರ ಮೂವತ್ತೊಂದರ ಮನೆ ನಂಬರ್ ಇದೆ, ಅದು ಎರಡನೇ ಪುಟ ಹಾಕಿಲ್ಲ. ಇಪ್ಪತ್ತ್ಮೂರು ಆರು ಎರಡು ಸಾವಿರದ ನಾಲ್ಕರಂದು ಶ್ರೀಮತಿ ಪಾರ್ವತಿಯವರು ಮೂಡಾಗಿ ಪತ್ರ ಬರೆದಿದ್ದಾರೆ ಅಂತ ಬರೀತಾರೆ. ಮತ್ತು ಆ ಪತ್ರವನ್ನು ಅನೆಕ್ಸರ್ ಹದಿನೈದು ಗುರುತು ಮಾಡಿ ಅವರೇ ಕೊಟ್ಟಿದ್ದಾರೆ ನೋಡಿ. ಆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹದಿನಾಲ್ಕರ ಬರೆದಂಥ ಪತ್ರ ಒಂದು ಪ್ರತಿ ನನ್ನ ಹತ್ರನೂ ಇದೆ. ನೋಡಿ, ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹದಿನಾಲ್ಕು ಬರೆದಿರ್ತಕ್ಕಂಥ ಪತ್ರ. ಈ ಪತ್ರದ ಇದು ಮೊದಲನೇ ಪುಟ, ಎರಡನೇ ಪುಟ ಇದು. ಈ ಎರಡನೇ ಪುಟ ಅವರು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸತ್ಯಾಂಶನ ವೈಟ್ನರ್ ಹಾಕಿ ಮುಚ್ಚಿಟ್ಟಿದ್ದಾರೆ. ಎರಡ್ ಸಾವಿರದ ಒಂದಕ್ಕಿಂತ ಮುಂಚೆನೆ ಇಲ್ಲಿ ಬಡಾವಣೆ ರಚನೆ ಮಾಡಿ ನಿವೇಶನ ಹಂಚಿಕೆ ಮಾಡಿ ಅವ್ರಿಗೆ ಗೊತ್ತಿತ್ತು. ಗೊತ್ತಿದ್ರು ಕೂಡ ಕೃಷಿ ಭೂಮಿ ಅಂತೇಳಿ ಎರಡ್ ಸಾವಿರದ ನಾಲ್ಕನೇ ಇಸ್ವಿಲಿ ಕ್ರಯಪತ್ರ ಮಾಡ್ಕೊಳ್ಳೋದನ್ನ ಸ್ವತಃ ಅವರೇ ಪರೋಕ್ಷ ಒಪ್ಕೊಂಡಿದ್ದಾರೆ. ಸರ್, ಸಿ ಎಂ ಸಿದ್ದರಾಮಯ್ಯವರು ರಾಜ್ಯದ ಜನತೆಗೆ ಹಲವಾರು ವಿಚಾರಗಳನ್ನು ಮುಚ್ಚಿಟ್ಟು ಸುಳ್ಳು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಆ ಮೂಲಕ ತಾವೇನು ಅಪರಾಧ ಕೃತ್ಯ ಮಾಡಿಲ್ಲ ಅಂತೇಳಿ ಸಮರ್ಥನೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವರೇ ನಾವೇನು ಅರ್ಜಿ ಸಲ್ಲಿಸಿದ್ವಿ ಅದಕ್ಕೆ ಸಂಬಂಧಪಟ್ಟಾಗೆ ಅಭಿಷೇಕ್ ಮನು ಸಿಂಘ್ವಿ ಅಂತ ದೊಡ್ಡ ವಕೀಲರ ತಂಡದ ಜೊತೆ ಅವರು ಇದು ಒಂದು ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟ್ ಪಿಟಿಷನ್ ಸಲ್ಲಿಸಿದ್ದಾರೆ. ಆ ರಿಟ್ ಪಿಟಿಷನಲ್ಲಿ ಅವರೇ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಆ ದಾಖಲೆಗಳು ಹೇಳುತ್ತೆ ಅವರು ಸತ್ಯಾಂಶನ ಮುಚ್ಚಿಟ್ಟು ಇದು ಮಾಡಿದ್ರು ಅಂತೇಳಿ. ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಮ್ಮ ಪತ್ನಿಯಾಗಲಿ ನಾನಾಗಲಿ ಮೂಡಾಗೆ ಯಾವುದೇ ರೀತಿ ಪತ್ರ ಬರೆದಿಲ್ಲ, ಇದೇ ಜಾಗದಲ್ಲಿ ನಿವೇಶನ ಕೊಡಬೇಕು ಅಂತೇಳಿ ನಾವೇನೋ ಮನೆ ಮನವಿ ಮಾಡಿಲ್ಲ ಹಾಗೆ ಅಂತ ಹೇಳ್ತಾರೆ. ಆದರೆ ಶ್ರೀಮತಿ ಪಾರ್ವತಿಯವರು ಬರೆತಕ್ಕಂಥ ಪತ್ರವನ್ನು ಅವರೇ ರಿಟ್ ಅರ್ಜಿ ಜೊತೆ ಹಾಕಿದ್ದಾರೆ. ಇಲ್ಲಿ ಮೊದಲನೇ ಪುಟ ಮಾತ್ರ ಹಾಕಿದ್ದಾರೆ ನೋಡಿ, ಐನೂರ ಮೂವತ್ತೊಂದರಲ್ಲಿ ಮನೆ ಇದು ನಂಬರ್ ಇದೆ, ಆದರೆ ಎರಡನೇ ಪುಟ ಹಾಕಿಲ್ಲ. ಸೊ ಐನೂರ ಮೂವತ್ತೆರಡು ನೋಡಿದಾಗ ಮೂಡಾದ ದಾಖಲೆ ಕಂಡುಬರುತ್ತೆ, ಮೂಡಾದ ದಾಖಲೆ ಕಂಡುಬರುತ್ತೆ. ಅಂದರೆ ಎರಡನೇ ಪುಟನ ಮುಚ್ಚಿಟ್ಟಿದ್ದಾರೆ. ಮತ್ತು ಈಗ ಈ ಒಂದು ಪತ್ರ ಬಗ್ಗೆ ನಿನ್ನೆಯಿಂದ ಮಾಧ್ಯಮ ಚರ್ಚೆ ನಡೆದ ತಿಳಿದ ಐನೂರ ಮೂವತ್ತೊಂದು ಹಾಕಿದ್ದಾರೆ ಸರ್.
ಅಂದ್ರೆ ಐನೂರ ಮೂವತ್ತು
ಐನೂರ ಮೂವತ್ತೊಂದು ಅವ್ರ ಮೊದಲನೇ ಪುಟ.
ಓಕೆ
ಸೊ ಐನೂರ ಮೂವತ್ತೆರಡು ನಗರಾಭಿವೃದ್ಧಿ ಪ್ರಾಧಿಕಾರ ಸಂಬಂಧ ದಾಖಲಾತಿ, ಅಂದರೆ ಎರಡನೇ ಪುಟನ ಮುಚ್ಚಿಟ್ಟಿದ್ದಾರೆ.
ಹಾಂ ಹಾಂ
ಮತ್ತು ಅವರೇನು ಹೇಳ್ತಾರೆ, ಈ ಪತ್ರದ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ನಾವು ಯಾವುದೇ ಪತ್ರ ಬರೆದಿಲ್ಲ ಅಂತೇಳಿ ಸೊ ನಿನ್ನೆ ನಾವು ಮಾಧ್ಯಮ ಮುಂದೆ ಹೇಳ್ತಾ ಇದ್ದಾರೆ. ಆದರೆ ಮಾನ್ಯ ರಾಜ್ಯಪಾಲರಿಗೆ ಬರ್ತಕ್ಕಂಥ ಒಂದು ಶೋಕಾಸ್ ನೋಟಿಗೆ ಉತ್ತರ ಏನು ಕೊಟ್ಟಿದ್ದಾರೆ, ಆ ಉತ್ತರದ ಮೂವತ್ತನೇ ಖಂಡಿಕೆಯಲ್ಲಿ ಸ್ಪಷ್ಟವಾಗಿ ಬರ್ತಾರೆ, ಇಪ್ಪತ್ತ್ಮೂರು ಆರು ಎರಡು ಸಾವಿರದ ನಾಲ್ಕರಂದು ಶ್ರೀಮತಿ ಪಾರ್ವತಿಯವರು ಮೋಡಾಗಿ ಪತ್ರ ಬರೆದಿದ್ದಾರೆ ಅಂತ ಬರೀತಾರೆ. ಮತ್ತು ಆ ಪತ್ರವನ್ನು ಅನೆಕ್ಸರ್ ಹದಿನೈದು ಅಂತ ಗುರುತು ಮಾಡಿ ಅವರೇ ಕೊಟ್ಟಿದ್ದಾರೆ ನೋಡಿ. ಆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹದಿನಾಲ್ಕರ ಬರೆದಿರೋಂಥ ಪತ್ರ ಒಂದು ಪ್ರತಿ ನನ್ನ ಹತ್ರನೂ ಇದೆ ನೋಡಿ. ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹದಿನಾಲ್ಕು ಬರೆದಿರೋಂಥ ಪತ್ರ. ಸೊ ಈ ಪತ್ರದ ಇದು ಮೊದಲನೇ ಪುಟ, ಸರ್ ಎರಡನೇ ಪುಟ ಇದು. ಈ ಎರಡನೇ ಪುಟನ ಅವರು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸತ್ಯಾಂಶನ ವೈಟ್ನರ್ ಹಾಕಿ ಮುಚ್ಚಿಟ್ಟಿದ್ದಾರೆ. ಏನು ವಿಚ ನಮ್ಮ ನಮ್ಮ ಪ್ರಕಾರ ವಿಜಯನಗರ ಬಡಾವಣೆಯಲ್ಲಿ ಅಂತ ಏನು ಒಂದು ಉಲ್ಲೇಖ ಆಯಿತು, ಬಹುಶಃ ಆ ಉಲ್ಲೇಖನ ಅಳ್ಸಾಕಿದ್ದಾರೆ.
ಅಂದ್ರೆ ಅಲ್ಲಿ ಏನಿತ್ತು ಸರ್ ಅಂದ್ರೆ? ಸರ್, ಸಚಿವರು ಹೇಳ್ತಾರೆ ಅಲ್ಲಿ ಏನೋ ತಪ್ಪಿರುತ್ತೆ, ತಪ್ಪ ಇದ್ದದ್ದು ಸಂದರ್ಭದಲ್ಲಿ ತಿದ್ದಿರ್ಬೋದು ಅಂತ.
ಸರ್, ತಪ್ಪಿದ್ದಾಗ ತಿದ್ದೋದಕ್ಕೂ ವೈಟ್ನರ ಕಳ್ಸೋಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ತಪ್ಪೇನೋ ಬರ್ದಿದ್ರೆ ಅದ್ರ ಮೇಲೆ ಎರಡು ಗೆರೆಗೆ ಎಳೆದೋ ಅಥವಾ ಏನೋ ಅಳಿಸಿ ಬರೀತಾರೆ. ವೈಟ್ನರ್ ಯಾಕೆ ಹಾಕ್ತಾರೆ ಹೇಳಿ? ಅಲ್ಲಿರೋ ವಿಚಾರನ ಮುಚ್ಚಿಟ್ಟು ಏನು ವಿಚಾರ ಬರೀಬೇಕಿತ್ತು ಅದು ಬರೀಬೇಕು ಅಂತ ವೈಟ್ನರ್ ಹಾಕ್ತಾರೆ. ವೈಟ್ನರ್ ಯಾಕೆ ಹಾಕ್ತಾರೆ ಅನ್ನೋ ವಿಚಾರನೇ ರಾ- ಸ- ಸಚಿವರು ಗೊತ್ತಿಲ್ಲ ಅಂತಂದರೆ ನಿಮ್ಗೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ವೈಟ್ನರ್ ಹಾಕೋದು ಯಾಕೆ ಅಂತಂದರೆ ಆ ವಿಚಾರ ಸರಿಯಲ್ಲ, ಯಾವ ವಿಚಾರ ಬರೀಬೇಕು ಆ ವಿಚಾರ ಬರೀಬೇಕು ಅನ್ನೋ ಕಾರಣಕ್ಕೆ ಆ ವೈಟ್ನರ್ ಹಾಕಿ ಆ ವೈಟ್ನರ್ ಮೇಲೆ ಏನು ಬರೀಬೇಕು ಅದು ಬರೀತಾರೆ. ಆದರೆ ಇಲ್ಲಿ ಏನೂ ಬರೋದಿಲ್ಲ, ವೈಟ್ನರ್ ಮೇಲೆ ಏನೂ ಬರೋದಿಲ್ಲ. ಆ ಸಂಪೂರ್ಣವಾಗಿ ಅಳಿಸಾಕಿದ್ರೆ ಅದು ಸ್ಪಷ್ಟ ಗೊತ್ತಾಗುತ್ತೆ. ಆಗ ಗೊತ್ತಾಗುತ್ತೆ ಅಲ್ಲ ಏನು ಸತ್ಯಾಂಶ ಐತೆ ಆ ಸತ್ಯಾಂಶನ ಉದ್ದೇಶಪೂರ್ವಕ ಮುಚ್ಚಿಟ್ಟು ರಾಜ್ಯದ ಜನತೆಗೆ ಸುಳ್ಳು ಮಾಹಿತಿ ನೀಡೋ ಜೊತೆಗೆ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಸುಳ್ಳು ಮಾಹಿತಿಯನ್ನು ನೀಡಿ, ಅಂದರೆ ಅರ್ಧ ಸತ್ಯವನ್ನು ಮಾತ್ರ ನೀಡಿ ಸೊ ವಂಚನೆ ಮಾಡೋ ಪ್ರಯತ್ನವನ್ನು ಸ್ಪಷ್ಟವಾಗಿ ಮಾಡೋದು ಕಂಡುಬರ್ತದೆ. ಇವರು ಏನು ಅವ್ರ ಬಾಮೈದ ಸಿದ್ದರಾಮಯ್ಯ ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಖರೀದಿ ಮಾಡಿದ್ದೀನಿ ಅಂತೇಳಿ ಕೃಷಿ ಭೂಮಿ ಅಂತ ಕ್ರಯಪತ್ರ ಮಾಡ್ಕೊಂಡಿದ್ರೆ ಆ ಕ್ರಯಪತ್ರ ನೋಂದಣಿ ಆಗಿದ್ದ ಮುಂಚೆನೇ ಐದು ನಿವೇಶನಗಳು ಮಾರಾಟ ಮಾಡಿ ಹಂಚಿಕೆ ಮಾಡಿ ಕ್ರಯಪತ್ರ ನೋಂದಣಿ ಮಾಡ್ಕೊಟ್ಬಿಟ್ಟಾರೆ. ಅದನ್ನು ಸ್ವತಃ ಪಾರ್ವತಿಯವರು ಒಪ್ಕೊಳ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಿ ಬರೀತಾರೆ ಸ್ಪಷ್ಟವಾಗಿ, ನಿವೇಶನ ಎರಡು ಸಾವಿರದ ಒಂದರಲ್ಲಿ ಸದರಿ ಬಡಾವಣೆ ನಿವೇಶನ ಹಂಚಿಕೆ ಮಾಡಲಾಗಿರುತ್ತೆ ಸ್ಪಷ್ಟ ಬರೀತಾರೆ. ಹಾಗಾದ್ಮೇಲೆ ಎರಡು ಸಾವಿರದ ಒಂದಕ್ಕಿಂತ ಮುಂಚೆನೇ ಇಲ್ಲಿ ಬಡಾವಣೆ ರಚನೆ ಮಾಡಿ ನಿವೇಶನ ಹಂಚಿಕೆ ಮಾಡೋದು ಅವ್ರಿಗೆ ಗೊತ್ತಿತ್ತು. ಗೊತ್ತಿದ್ರು ಕೂಡ ಕೃಷಿ ಭೂಮಿ ಅಂತೇಳಿ ಇವರು ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಕ್ರಯಪತ್ರ ಮಾಡ್ಕೊಂಡ್ರನ್ನ ಸ್ವತಃ ಅವರೇ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವರು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ನಮಗೆ ಪೂರ್ವ ನಾವೇನು ಆರೋಪ ಮಾಡಿದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರವಾಗಿರೋದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಸೊ ಸೂಕ್ತ ಆದೇಶನ ಪಡೆಯೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರಬೇಕಾಗಿ ತರ್ತೀವಿ ನಾವು. ಮತ್ತು ಇನ್ನೊಂದು ಅಲ್ಲಿ ಅವತ್ತೊಂದು ದಿವಸ ನಾವು ಏನು ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈ ಥರ ಸತ್ಯವನ್ನು ಮುಚ್ಚಿಟ್ಟು ಯಾರು ಅರ್ಜಿ ಸಲ್ಲಿಸ್ತಾರೆ ಅವ್ರ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಸೊ ಇದನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಮೊದಲನೇ ಪುಟ ಮಾತ್ರ ನ್ಯಾಯಾಲಯಕ್ಕೆ ಸಲ್ಲಿಸಿ ಎರಡನೇ ಪುಟವನ್ನು ಮುಚ್ಚಿಟ್ಟು ಸತ್ಯವನ್ನು ಮುಚ್ಚಿಟ್ಟಿದ್ದಾರೆ. ಅದರಿಂದ ಇವ್ರ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿದ್ದು ಕೂಡ ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ನಮ್ಮ ವಕೀಲರಿಗೆ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ.
ಏನ್ ನಮ್ಮ ಮೂಡಾದಲ್ಲಿ ಇವತ್ತೇನು ನೀವು ಹಗರಣಗಳು ನೋಡಿರ್ತಾ ಇದ್ದೀರಾ ಸರ್, ಇದ್ರಲ್ಲಿ ನೋಡಿ ಅಬ್ದುಲ್ ವಾಹಿದ್ ಅನ್ನೋ ವ್ಯಕ್ತಿ ಏನು ತಾವು ಗಮನಿಸ್ತಾ ಇದ್ದೀರಾ ಈ ಸೇಲ್ ಡೀಡಲ್ಲಿ, ಇವರು ಬೋಗಸ್ ವ್ಯಕ್ತಿ ಸರ್. ಇವ್ರು ಹೆಂಗೆ ಬೋಗಸ್ ಅನ್ನೋದನ್ನ ನಾನು ಈ ರೀತಿ ಈಗ ನಾನು ನಿಮ್ಗೆ ನಿದರ್ಶನ ಕೊಡ್ತೀನಿ. ಇವರು ಇಲ್ಲಿ ಬೆಲವತ್ತ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಒಂದರಲ್ಲಿ ಎರಡು ಎಕರೆ ಇವ್ರದ್ದು ಭೂಮಿ ಹೋಗಿತ್ತಂತೆ. ಭೂಮಿ ಹೋಗ್ಬಿಟ್ಟು ಇವ್ರಿಗೆ ಆಗ್ಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಸೈಟ್ನ ತಗೊಂಡಿದ್ರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದರಲ್ಲಿ. ಇದನ್ನ ರುಚಿ ಕಂಡಂತಹ ವ್ಯಕ್ತಿ ಇನ್ನೊಂದು ಅಟೆಂಪ್ಟ್ ಮಾಡೋಕ್ಕೆ ನನಗೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲೂ ನಾಲ್ಕು ಎಕರೆ ಮೂವತ್ತೊಂಬತ್ತು ಗುಂಟೆ ಹೋಗೈತೆ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡೋಂಥದ್ದು. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಂತಾರೆ, ಈ ರೀತಿ ನಾವು ರಿಕ್ವಿಷನ್ ಕೊಟ್ಟಿದ್ದೀವಿ, ನಮ್ಮ ಅರ್ಜಿನ ವಿಲೆ ಮಾಡಿ ಅಂತ ಹೇಳ್ಬಿಟ್ಟು ರಿಕ್ವಿಷನ್ ಹಾಕಂತಾರೆ. ಆಗ ಸರ್ ರಿಟ್ ಪಿಟಿಷನ್ ಎಪ್ಪತ್ಮೂರು ಮೂವತ್ತು ಆಫ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹೈಕೋರ್ಟಲ್ಲಿ ಸರ್ ಆಗ ಕೃಷ್ಣ ದೀಕ್ಷಿತ್ ಸಾಹೇಬ್ರು ಇರ್ತಾರೆ. ಕೃಷ್ಣ ದೀಕ್ಷಿತ್ ಸಾಹೇಬ್ರಿಗೆ ಇಲ್ಲಿ ಏನೋ something wrong is going on ಅಂತೇಳಿ ಅವ್ರಿಗೆ ಅನುಮಾನ ಬಂದು ಅವ್ರು ಅದನ್ನು ಗಮನಿಸ್ಬಿಟ್ಟು, ಸರ್ ಹೆಂಗಪ್ಪ ನೀವು ಈ ಥರ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಲಿ ನಿವೇಶನ ಅಕ್ವಿಷನ್ ಮಾಡ್ಕೊಂಡಿದ್ದೀನಿ ಅಂತೀರಾ, ಈಗ ಹೆಂಗೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು on the next date of hearing the respondent MUDA is directed to state in what circumstances they have pass resolution dated six eleven two thousand Twenty for allotment of fifty percent of developed land which is stated to have been acquired way back in the year nineteen sixty two. The government also should look into the matter and come out with the response since it is very serious. ಈ ರೀತಿ ಕೃಷ್ಣ ದೀಕ್ಷಿತ್ ಸಾಹೇಬರು ಅರವತ್ತೆರಡನೇ ಇಸ್ವಿಲಿ ನಿನ್ಗೆ ಅಕ್ವಿಷನ್ ಆದಮೇಲೆ ಈಗ ನಿನ್ಗೆ ಹೆಂಗೆ ಕಾಂಪನ್ಸೇಷನ್ ಕೊಡೋಕೆ ಬರ್ತದೆ ಐವತ್ತು ಐವತ್ತು ಅನ್ನೋ ಅನುಪಾತದಲ್ಲಿ? ಐವತ್ತು ಐವತ್ತು ಅನ್ನೋ ಅನುಪಾತನ ಎಲ್ಲಾಗಲೇ ಸರ್ಕಾರ ರದ್ದು ಮಾಡೈತಲ್ಲ. ಆಮೇಲೆ ನಿನಗೆ ಏನು ಈಗ ಅರವತ್ತೆಂಟು ವರ್ಷ ಅಂತ ಬಂದಿದ್ಯಾ, ನಿನಗೀಗ ಅರವತ್ತೆಂಟು ವರ್ಷ ಆಯಿತು ಅಂತ ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಲಿ ನಿನ್ನ ಭೂಮಿ ಅಕ್ವಿಷನ್ ಆಯಿತು ಅಂತ ಅಂತ ಹೇಳಿದ್ರೆ ನಿನಗಾಗ ಎಂಟು ವರ್ಷ ಇರಬೇಕು. ನೀನು ಎಂಟು ವರ್ಷದ ಹುಡುಗನಿಗೆ ನಿನಗೆ ಆರ್ ಟಿ ಸಿ ಇತ್ತಾ? ಇಲ್ಲೇನೋ ನಡೀತೈತೆ, ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸ್ರಪ್ಪ, ಎಲ್ಲ ದಾಖಲೆಗಳನ್ನು ನೆಕ್ಸ್ಟ್ ಡೇಟಲ್ಲಿ ನೀವು ತಂದು ನನ್ನ ಮುಂದೆ ಹಾಜರು ಮಾಡಬೇಕು ಅಂತ ಹೇಳ್ತಾರೆ ಸರ್. ಇವರು ಭಯ ಬಿದ್ದುಬಿಡ್ತಾರೆ, ಏನಪ್ಪ ಹಿಂಗೆ ಆಗೋಯ್ತಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಡೇಟಲ್ಲಿ ಬೆಂಚ್ ಚೇಂಜ್ ಆಗೋದನ್ನೇ ಕಾಯ್ತಾರೆ ಸರ್. ಬೆಂಚ್ ಚೇಂಜ್ ಆದಾಗ ಎಮ್ ಜಿ ಎಸ್ ಕಮಲ್ ಸಾಹೇಬ್ರು ಇರ್ತಾರೆ. ಕಮಲ್ ಸಾಹೇಬ್ರಿಗೆ ದಿಕ್ಕು ತಪ್ಪಿಸಿ ಈ ಪೆಟಿಷನ್ನ ನಾವು ವಿಡ್ರಾ ಮಾಡ್ತಾ ಇದ್ದೀವಿ, ವಿಡ್ರಾ ಮಾಡ್ತಾ ಇರೋದ್ರಿಂದ ಇದನ್ನ ವಜಾ ಮಾಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ವಿಡ್ರಾಲ್ ಅಪ್ಲಿಕೇಶನ್ ಹಾಕೊಂಡು ವಿಡ್ರಾ ಮಾಡ್ಕೊಂತಾರೆ ಸರ್. ಆಗ ಮೂಡ ವಕೀಲರಾಗಲಿ ಮತ್ತೊಬ್ಬರಾಗಲಿ ಯಾರೂ ವಿರೋಧ ಮಾಡಲ್ಲ. ಒಂದು ಪಕ್ಷ ಏನಾದ್ರೂ ಸರ್ಕಾರ ಇದನ್ನ ಆಗ್ಲೇ ಚೀಫ್ ಸೆಕ್ರೆಟರಿ ಅವ್ರಿಗೆ ನೋಟಿಸ್ ಹೋಗೈತೆ, ಗಂಭೀರವಾಗಿ ಪರಿಗಣಿಸಿದಿದ್ರೆ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಕ್ಯಾನ್ಸರ್ ಬೆಳಿತಾನೆ ಇರಲಿಲ್ಲ ಸರ್. ಆಗ್ಲೇ ಇದನ್ನ ನಾವು ತಡೆ ಹಿಡಿಬೋದಾಗಿತ್ತು ಸರ್. ಫರ್ದರ್ ಇಲ್ಲಿ ಇಷ್ಟೆಲ್ಲ ಘಟನೆ ನಡೆದ ಮೇಲೂ ಸರ್ ಇವರು ದನದಾಹಿಗಳು, ಇವರಿಗೆ ಮತ್ತೆ ಸೈಟ್ನ ಅಲಾಟ್ ಮಾಡೋಂಥದ್ದು ಸರ್. ತಾವಿಲ್ಲಿ ಗಮನಿಸ್ಬೋದು ಸರ್, ಇಪ್ಪತ್ತೆಂಟು ಎರಡು ಇಪ್ಪತ್ತ್ಮೂರರಲ್ಲಿ ಹೈಕೋರ್ಟಲ್ಲಿ ಕೇಸ್ನ ವಿಡ್ರಾ ಮಾಡಿದ್ರು ಈ ಅಬ್ದುಲ್ ವಾಹಿದ್ ಅಂತ ಅನ್ನೋ ವ್ಯಕ್ತಿ ಫೇಕ್ ಆಧಾರ್ ಕಾರ್ಡ್ಗಳನ್ನೆಲ್ಲ ಕೊಟ್ಬಿಟ್ಟು ಸರ್, ಇಲ್ಲಿ ಫೇಕ್ ಆಧಾರ್ ಕಾರ್ಡ್ ಇಲ್ಲಿ ತಾವು ಗಮನಿಸ್ಬೋದು. ಮನೆ ಅಡ್ರೆಸ್ಸು ತುರಾಬಾಲಿ ಸ್ಟ್ರೀಟ್ ಮಂಡಿ ಮೊಹಲ್ಲಾ ಅಂತೆ, ಪೋಸ್ಟ್ ಬಂದು ಯಾವುದು ಉದಯಗಿರಿ ಅಂತೆ ಅಂತೆ. ಇದರಲ್ಲೇ ಗೊತ್ತಾಯ್ತಿದೆ ಸರ್ ಇವೆಲ್ಲ ಬೋಗಸ್ ಆಧಾರ್ ಕಾರ್ಡ್ಗಳು, ಬೋಗಸ್ ದಾಖಲೆಗಳು. ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಆ ವ್ಯಕ್ತಿಗೆ ಐವತ್ತೈದು ಸಾವಿರದ ಇನ್ನೂರ ಅರವತ್ತೊಂದು ಚದರ ಸ್ಕ್ವೇರ್ ಫೀಟ್ ಸೈಟ್ನ ಅಲಾಟ್ ಮಾಡೋಂಥದ್ದು. ಈ ರೀತಿಯಾಗಿ ಸರ್ ಇವ್ರಿಗೆ ಸರಿಸುಮಾರು ಒಂದು ಮೂವತ್ತರಿಂದ ನಲವತ್ತು ಬೋಗಸ್ ಸೈಟ್ನ ಅಲಾಟ್ ಮಾಡಿದ್ದಾರೆ ಸರ್. ಇಂಥ ಸೈಟ್ಗಳನ್ನು ಸಹ ಮರು ಸ್ವಾಧೀನ ಪಡ್ಕೊಂಡು ಬಡವರು ಬಗ್ಗರು ಏನು ನಿಜವಾದ ಅರ್ಹ ಅಭ್ಯರ್ಥಿಗಳಿದ್ದಾರೆ ಅವ್ರಿಗೆ ಹಂಚಿಕೆ ಮಾಡಬೇಕು. ಇಂಥ ವ್ಯಕ್ತಿಗಳಿಂದೆಲ್ಲ ಸೈಟ್ನ
ಇಲ್ಲಿ ಸೈಯದ್ ಅಷ್ಟೊಂದು ಪ್ರಭಾವಿನ?
ಸರ್. ಇದ್ರ ಹಿಂದೆ ಇವರು ಪ್ರಭಾವಿಗಳಲ್ಲ ಸರ್, ಇವರೆಲ್ಲ ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳೇ ಇರ್ತಾರೆ. ಇವರು ಹಿಂದೆ ಈ ರೀತಿ ಅಲಾಟ್ ಮಾಡಿಸ್ಕೊಳ್ಳೋಕ್ಕೆ, ಈ ರೀತಿ ಹೈಕೋರ್ಟ್ನ ಅಪ್ರೋಚ್ ಮಾಡೋದಕ್ಕೆ, ಅಲ್ಲಿ ಕೇಸ್ ವಿಡ್ರಾ ಮಾಡ್ಕೊಳ್ಳೋದಕ್ಕೆ, ಈ ರೀತಿ ಎಲ್ಲ ಐಡಿಯಾ ಕೊಡೋದಕ್ಕೆ ಸರ್ ಇಲ್ಲಿ ಲೋಕಲ್ ರಾಜಕಾರಣಿಗಳು ಮತ್ತು ಪ್ರಭಾವಿ ಆಫೀಸರ್ಸ್ಗಳದ್ದು ಕೈವಾಡ ಇದ್ದಾವೆ ಸರ್. ಸರ್ ಇಲ್ಲಿ ತಾವು ಗಮನಿಸ್ಬೋದು ಎಲ್ಲ ಈ ರೀತಿ ಏನು ಬೋಗಸ್ ಸೇಲ್ಗಳಾಗೈತೆ. ಇದರಲ್ಲಿ ಯಾರೋ ಸೈಯದ್ ಇಮ್ರಾನ್ ಇಮ್ರಾನ್ ಖಾನ್ ಅನ್ನೋರೇನೆ ಪ್ರತಿ ಟೈಮಲ್ಲೂ ವಿಟ್ನೆಸ್ ಆಗೋದು. ಉಬೇದುಲ್ಲಾ ಅಂತ ಅಂದ್ಬಿಟ್ಟು ಮಾಜಿ ಎಂಪ್ಲಾಯಿ ಸರ್ ಮೂಡಾದಲ್ಲಿ ಅವ್ರು ವಿಟ್ನೆಸ್ ಆಗಂಥದ್ದು. ಇದ್ರ ಅರ್ಥ ಏನು ಸರ್? ಈ ರೀತಿ ಸೈಯದ್ ಅಬ್ದುಲ್ ಇವ್ರುಗಳಿಗೆಲ್ಲರೂ ಸೈಟ್ ಅಲಾಟ್ ಮಾಡೋದಕ್ಕೆ ಈ ಸೈಯದ್ ಇಮ್ರಾನೇ ಯಾಕೆ ಬರಬೇಕು ಸರ್? ಈ ಉಬೇದುಲ್ಲಾನೇ ಯಾಕೆ ಸರ್ ವಿಟ್ನೆಸ್ ಆಗಿರಬೇಕು? ಆ ಅವ್ರಿಗೂ ಆ ಭೂಮಿ ಕಳ್ಕೊಂಡವ್ರಿಗೂ ಈ ಮನುಷ್ಯನೇ ವಿಟ್ನೆಸ್ಸು, ಈ ಭೂಮಿ ಕಳ್ಕೊಂಡವ್ರಿಗೂ ಈ ಮನುಷ್ಯನೇ ವಿಟ್ನೆಸ್ಸು. ಹೈಕೋರ್ಟಲ್ಲಿ ಅಬ್ಸರ್ವ್ ಮಾಡಿದ್ರು ಸಹ ಇವ್ರು ಮೂಡಾದವ್ರು ಯಾವುದೇ ರೀತಿ ರಿಪೋರ್ಟ್ ಕೊಡಲ್ಲ, ಸರ್ಕಾರದವ್ರು ಯಾವುದೇ ರೀತಿ ಗಂಭೀರವಾಗಿ ಪರಿಗಣಿಸಲ್ಲ. ಮತ್ತೆ ಹೈಕೋರ್ಟಲ್ಲಿ ವಿಡ್ರಾ ಮಾಡ್ಕೊಂಡ್ರು ಅವ್ರ ಅರ್ಜಿನ ಪುರಸ್ಕರಿಸ್ಬಿಟ್ಟು ಇವ್ರಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ ಸ್ಕ್ವೇರ್ ಫೀಟ್ ಜಾಗನ ಪಾಶ್ ಏರಿಯಾಗಳಲ್ಲಿ ಸರ್ ಜೆ ಪಿ ನಗರದಲ್ಲಿ ಹಂಚಿರೋಂಥದ್ದು.